ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಎಲ್ಲರಿಗೂ ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಬೇಗ ಆಫೀಸ್ಗೆ ಹೋಗಬೇಕು. ಹತ್ತು ಗಂಟೆಗೆ ಹೋಗ್ಬೇಕು, ಆಲ್ರೆಡಿ ಒಂಬತ್ತುವರೆ ಆಗಿದೆ ಅಂತ. ಎಷ್ಟು ಟೈಮ್ ಎಷ್ಟಾಗಿದೆ?
Nine thirty three.
Thirty three. So ಬನ್ನಿ ಇವಾಗ ಹೋಗೋಣ. ಸೊ ಇವಾಗ ಊಟ ಮಾಡೋಕೆ ಬಂದಿದ್ದೀವಿ, ಮಧ್ಯಾಹ್ನದ ಊಟ. ಸೊ ಬನ್ನಿ ಗೈಸ್, ಇವಾಗ ನಾವು chickpet ಗೆ ಹೋಗ್ತಿದ್ದೀವಿ. ಸೊ ಎಲ್ಲರೂ ಹೋಗೋಣ ಬನ್ನಿ.
ಏಯ್
ಉಡ್ಜ ಉಡ್ಜ. ಸೊ ಬನ್ನಿ ಹೋಗೋಣ. ಇವಾಗ ಇಲ್ಲಿಂದ ಸೀದಾ ರಾಷ್ಟ್ರೀಯ ವಿದ್ಯಾಲಯ ರಸ್ತೆಗೆ ಹೋಗ್ಬಿಟ್ಟು ಅಲ್ಲಿಂದ ಗ್ರೀನ್ ಲೈನ್ ಮೆಟ್ರೋದಲ್ಲಿ ಹೋಗ್ತೀವಿ.
बाय बाहर ಜಾಗೋ ಜಾಗೋ ಜಾಗೋ. ಏಯ್ ಐಕಾ Done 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 done.
ರೆಡಿ, ನಾವು ಹೋಗೋಣ ಬನ್ನಿ. Shopping ಎಲ್ಲ ಮಾಡಬೇಕು, ಎಲ್ಲ ಮಾಡೋಣ ಬನ್ನಿ. ಗ್ರೀನ್ ಲೈನಲ್ಲಿ ಬಂದ್ವಿ. ಇದಂತೂ ಫಿಶ್ ಮಾರ್ಕೆಟ್ಗಿಂತನೂ ಕಡೆ ಇದೆ, ಹಂಗಿದೆ ಜನರು. ಇಲ್ಲಂತೂ ಆಗಲ್ಲ ಗುರು. ಎಲ್ಲೋ ಲೈನಲ್ಲಂತೂ ಜನರು ಜಾಸ್ತಿ ಅಂದ್ಕೊಂಡ್ರೆ ಇದರಲ್ಲಿ ಅದರ ಅದಕ್ಕಿಂತ ಎಷ್ಟೋ ಜಾಸ್ತಿ ಇದ್ದಾರೆ ಅಂತ. ಏನು ಗುರು ಇದು, ಜನರೇ ಜನರು, ನಡೆಯೋಕ್ಕೆ ಜಾಗ ಇಲ್ಲವಲ್ಲ ಇಲ್ಲಿ. ಇಲ್ಲಂತೂ ನಡೆಯೋಕ್ಕೆ ಜಾಗ ಇಲ್ಲ. ಸೊ ನನಗೆ ಒಂದೆರಡು ಜೊತೆ ಬಟ್ಟೆ ಮತ್ತು ಒಂದು ಶೂ ತಗೋಬೇಕು. ಇವಾಗ ಫೋನಿಗೆ ಫೋನ್ ಕವರ್ ಮತ್ತು ಟೆಂಪರ್ ಗ್ಲಾಸ್ ಹಾಕ್ಸಿದ್ದೀನಿ. ಸೊ ಟೆಂಪರ್ ಗ್ಲಾಸ್ ಅಂತೂ ಫೈವ್ ಇಯರ್ಸಿಂದ ಹಾಕ್ಸಿರ್ಲಿಲ್ಲ. ಫೈವ್ ಇಯರ್ಸ್ ಆದಮೇಲೆ ಟೆಂಪರ್ ಗ್ಲಾಸ್ ನನ್ನ ಫೋನಿಗೆ. ಕವರು ನೋಡೋಣ, ಆದರೆ ಮನೇಲಿ ಹೋಗಿ ತೋರಿಸ್ತೀನಿ, ರೂಮಲ್ಲಿ ಹೋಗಿ. ಕೆ ಇನ್ನೂರೈವತ್ತು ಕೇಳಿದಾ?
ಹೊಸದು ನಡೀತದೆ.
ಎಷ್ಟು ಮಾಡ್ತೀಯಾ? ಇಲ್ಲಿ ಬಂದೆ ನಾನು ಒಂದು ಶೂ ತಗೊಂಡಿದ್ದೀನಿ ಅಷ್ಟೇ. ಎಷ್ಟು? ಟೂ ಹಂಡ್ರೆಡ್ ಇಲ್ಲಿ. ಏನೋ ಒಂದು ಚಿಕ್ಕ ಸೊರೆ ಆಗಿದೆ ಗೈಸ್. ಇದೆಯಾ? ಸಂಡೇ ಸ್ಪೆಷಲ್ ನೋಡಿ, ಚಿಕನ್ ಇದೆ.
मेरा भी दिखा दो, इसको दिखा दो, मेरा फेस नहीं।
ಕ್ಯಾ इसमें क्या है, ಸೇಮ್ है.
हम्म, काट दो।
ಸೊ ಫೈನಲಿ chickpet ಗೆ ಹೋಗಿ ಬಂದ್ವಿ. ಸೊ ನಾನು ಒಂದು thousand eight hundred thousand eight twenty ಅಲ್ವಾ, ಇಬ್ಬರು ಸೇಮು ಆಗಿದೆ ಎಕ್ಸ್ಪೆನ್ಸಸ್ಸು. ಅದು ಮೆಟ್ರೋ ಟಿಕೆಟ್ ಸೇರಿ. ಸೊ ಸೈಫ್ ಬಂದು ಏನು ತಗೊಳ್ಳೇ ಇಲ್ಲ, ತಗೊಳ್ತೀನಿ ಅಂದವನೇ ತಗೊಂಡಿಲ್ಲ, ನಾವಿಬ್ಬರು ತಗೊಂಡಿದ್ವಿ.
ತಗೊಂತೀನಿ ಅಂದವ್ರೆ ತಗೊಂಡಿಲ್ಲ.
ತೌಸಂಡ್ ಏಯ್ಟ್ ಟ್ವೆಂಟಿ ಆಯ್ತು ಇಬ್ರದ್ದು. ಸೊ ನಾನು ಏನೆಲ್ಲ ತಗೊಂಡಿದ್ದೀನಿ ಅಂದರೆ, ಇದು ಒಂದು ಮೊಬೈಲ್ ಕವರ್ ಮತ್ತು ಇದು ಹೊಸದು ಒಂದು ಟೆಂಪರ್ ಗ್ಲಾಸ್ ಹಾಕಿದೆ, ಅದಕ್ಕೆ ಟೂ ಹಂಡ್ರೆಡ್ ಆಯಿತು.
chickpet ಬೇಡಲಿ, chickpet.
ಅಂದರೆ ಹೋಗಿರೋದು ಅಲ್ಲಿಗೆ, ಆದರೆ ತಗೊಂಡಿರೋದೆಲ್ಲ ಹೊಸದೇ. ಅಲ್ಲಿ ಸೆಕೆಂಡ್ ಹ್ಯಾಂಡ್ ಮಾಲ್ ಅಂತೂ ಚೆನ್ನಾಗಿಲ್ಲ. ಸೊ ಇದು ಒಂದು ಪ್ಯಾಂಟ್ ತಗೊಂಡೆ, ಇದು ಸೆವೆನ್ ಫಿಫ್ಟಿ ಆಯಿತು. ಎರಡು ಶರ್ಟ್ ಇದೆ, ಎರಡು ಸೇರಿ ಫೋರ್ ಫಿಫ್ಟಿ. ಸೊ ಇನ್ನೊಂದು ಶೂ ತಗೊಂಡಿದ್ದೀನಿ, ಇಲ್ಲಿ ತೋರಿಸ್ತೀನಿ. ಸೊ ಒಂದು ಸ್ಪಾರ್ಕ್ದು ಸ್ಪಾರ್ಕ್ಸ್ದು ಶೂ. ಸೊ ಅದು ಎಲ್ಲ ಸೇರಿಬಿಟ್ಟು ಟೋಟಲ್ ತೌಸಂಡ್ ಏಯ್ಟ್ ಹಂಡ್ರೆಡ್. ಇವಂದು ಅಷ್ಟೇ ಸೇಮ್, ಇವನು ಒಂದು ಶೂ, ಎರಡು ಶರ್ಟ್, ಎರಡು ಪ್ಯಾಂಟು, ಒಂದು ಪರ್ಸು ಮತ್ತು ಟೆಂಪರ್ ಗ್ಲಾಸ್ ಇಲ್ಲ, ಇವನು ಬರೀ ಬ್ಯಾಕ್ ಕವರ್ ಹಾಕ್ಸಿದ್ದಾನೆ. ಸೊ ಅಷ್ಟೇ. ಮತ್ತು ಬಾಕಿ ಇದನ್ನ ಹಾಕ್ಬಿಟ್ಟೆಲ್ಲ ತೋರ್ಸೋಕ್ಕಾಗಲ್ಲ, ಇವಾಗ ಟೈಮ್ ಇಲ್ಲ. ಸೊ ನಾನು ಯಾವಾಗ ಹಾಕ್ತೀನಿ ಆವಾಗ ತೋರಿಸ್ತೀನಿ, ಓಕೆನಾ? ಇನ್ನು ಏನಿಲ್ಲ, ಇಷ್ಟೇ ಇಷ್ಟೇ ಶಾಪಿಂಗ್ ಮಾಡಿರೋದು. ಸೊ ಎಲ್ಲ ಎಕ್ಸ್ಪೀರಿಯನ್ಸ್ ನಾನು ಲಾಸ್ಟಿಗೆ ಹೇಳ್ತೀನಿ, ಅಂದರೆ ಹಾಕಿದ್ಮೇಲೆ ಯೂಸ್ ಮಾಡಿದ್ಮೇಲೆ ಹೇಳ್ತೀನಿ. ಸೊ chickpet ಹೋಗಿದ್ರು, ಅಲ್ಲಿ chickpet ಲ್ಲಿ ಅಂತೂ ಶಾಪಿಂಗ್ ಚೆನ್ನಾಗಿ ಆಗಲಿಲ್ಲ, ಎಲ್ಲ ನಾವು ಹೊಸ ಪ್ರಾಡಕ್ಟ್ಸೇ ತಗೊಂಡಿದ್ದೆವು. ಸೊ ಈ ವ್ಲಾಗ್ ಹೆಂಗೆ ಅನಿಸ್ತು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಾ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಓಟ್ ಬತ್ತೀಯಾ? ಟಾಟಾ.